ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹುತೇಕ ಪ್ರಯತ್ನಗಳು ನಡೀತಾ ಇದೆ.
ಹ್ಞೂ
ಅರ್ಜುನ್ ಜನ್ಯ ಫಾರ್ಟಿ ಫೈವ್ ಅಂತ ಸಿನಿಮಾಕ್ಕೋಸ್ಕರ ಲಂಡನ್ನಲ್ಲಿ ಹೋಗಿ ಅಲ್ಲಿ ಗ್ರಾಫಿಕ್ಸ್ಗಳು ಅದು ಎಲ್ಲ ಮಾಡಿಸ್ತಿದ್ದಾರೆ. ನಿಮ್ಮ ಈ ವರ್ಕ್ ಹಿಂದೆ ಆ ಥರದ್ದು ಗ್ರಾಫಿಕ್ಸು ಅದು ಇದೆಲ್ಲ ಕಾಣುತ್ತೆ ನಮಗೆ.
ಎಲ್ಲ ಇನ್ ಹೌಸ್. ನಾವು ಅಷ್ಟು ಸಮಯದಿಂದ day and night day and night day and night in house work ಮಾಡಿದ್ದೀವಿ.
hmm ಹಾಂ ಹಾಂ ಹಾಂ
ವಿ ಎಫ್ ಎಕ್ಸ್ ಡಿಪಾರ್ಟ್ಮೆಂಟಲ್ಲಿ ಬ ಗುರುಪ್ರಸಾದ್ ಅಂತ ಇದ್ದಾರೆ.
ಹ್ಮ್ ಹ್ಮ್ ಹಾಂ ಹಾಂ
ಅದಾದಮೇಲೆ ನನ್ನ ಮಗ ವಿ ಎಫ್ ಎಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದಾನೆ.
ಓಕೆ ಹಾಂ ಹ್ಮ್ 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 ಹ್ಮ್
ಮೇಜರ್ ಡಿಪಾರ್ಟ್ಮೆಂಟ್ ಇವರಿಬ್ಬರೇ ಮೇಜರಾಗಿ ಮಾಡಿದ್ದು. ಅದಾದಮೇಲೆ ಇವ್ರ ಜೊತೆಗೆ ಒಂದಿಷ್ಟು ಟೀಮ್ಗಳಿದೆ.
ಹ್ಮ್ ಹ್ಮ್ ಹ್ಮ್
ಪ್ರೇಮ್ ಅಂತ ಒಂದು ಟೀಮ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಗುರು ಅವ್ರ ಜೊತೆಗೆ ಇನ್ನೊಂದು ಟೀಮ್ಗಳಿದೆ.
ಹಾಂ ಹಾಂ ಹಾಂ
ಅದಾದಮೇಲೆ ಇದನ್ನೆಲ್ಲ ಕೋರ್ಡಿನೇಟ್ ಮಾ ಕೋರ್ಡಿನೇಷನ್ ಮಾಡಿದ ಅಂತ ನಮ್ಮ ಮಹೇಶ್ ಅವರು ನಮ್ಮ.
ಹ್ಮ್
ಅದಾದಮೇಲೆ ಡೈಲಾಗ್ ಡಿಪಾರ್ಟ್ಮೆಂಟಲ್ಲಿ ಅಂದರೆ ಯಕ್ಷಗಾನದ ಬ ಬ ಏನೋ ಮಾತುಗಳದ್ದು ನಮ್ಮ ಕಲಾವಿದರು ಮಾತಾಡ್ತಾರೆ, ಅದ್ರ ಜೊತೆಗೆ ಆಡಿಯನ್ಸನ್ನ trigger ಮಾಡುವಂಥ ಡೈಲಾಗ್ಗಳನ್ನ ನಮ್ಗೆ ಬೇಕಿತ್ತು.
ಕಲಾವಿದರು ಹೌದು. ಹಾಂ ಹಾಂ ಹೌದು ಹೌದು ಹಾಂ
ಅದನ್ನೆಲ್ಲ ನಮ್ಮ ಕಿನ್ನಾಳ್ ರಾಜ್ ಅವ್ರು ಬರ್ದು ಕೊಟ್ಟಿದ್ದಾರೆ.
ಹ್ಮ್
ಅದನ್ನು ಅದಾದಮೇಲೆ ಯಕ್ಷಗಾನ ಜೊತೆಗೆ ಅದನ್ನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಏನೆಲ್ಲ ಮಾಡ್ಬೋದು, ಎಲಾಬ್ರೇಟ್ ಮಾಡ್ಬೋದು, ಎಲ್ಲ ದಿಕ್ಕಲ್ಲೂ ಯಕ್ಷಗಾನವನ್ನು ವೈಭವೀಕರಿಸಲಿಕ್ಕೆ ಏನೆಲ್ಲ ಬೇಕು ಅಂದರೆ ಅದರ ಚೌಕಟ್ಟನ್ನು ಬಿಡದೆ ಅದನ್ನು ಹೊರಗಡೆ ಹೋಗದೆ ಏನೆಲ್ಲ ಎಲಾಬ್ರೇಟ್ ಮಾಡಲಿಕ್ಕೆ ಚಾನ್ಸಸ್ ಇದೆ ಅಷ್ಟನ್ನು ಮಾಡಿದ್ದೀವಿ.
ಹ್ಮ್ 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 ಹಾಂ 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 ಹ್ಮ್ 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 ಹಾಂ ಬಾ ಈಗ ಡಬ್ಬಿಂಗ್ ಅಂತ ಬಂದರೆ ಎಲ್ಲಾದ್ರೂ ಈಗ ನೀವು ತೆಲುಗಿಗೆ ಹೋಗ್ತಾ ಉಂಟು ಅಂದೆ ಆ, ಅಂದ್ರಿ ನೀವು, ನಾನು ನಾನು ನನ್ನ ಪ್ರಕಾರ ಇದು ವಿಶ್ವಮಟ್ಟವನ್ನು ತಲುಪೋದ್ರಲ್ಲಿ ಯಾವುದೇ ಅನುಮಾನವೂ ಇಲ್ಲ, ಮೈ ರೋಮಾಂಚನ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಡಬ್ಬಿಂಗ್ ಅಂತ ಬಂದಾಗ ಈ ಯಕ್ಷಗಾನವನ್ನ ಹೇಗೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಅದ್ರ ಬಗ್ಗೆ ಏನಾದರೂ?
ಹ್ಞೂ ಅವ್ರಿಗೆ ಆಲ್ರೆಡಿ ನಮ್ಮ ಯಕ್ಷಗಾನದ ಕಲಾವಿದರ ಧ್ವನಿಯನ್ನು ಅವ್ರಿಗೆ ಕೊಟ್ಟಿದ್ದೇವೆ.
ಹಾಂ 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 ಹ್ಮ್ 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 ಹ್ಮ್
ಸೊ ಇದೇ ರೆಫರೆನ್ಸು, ಇದೇ ಪಿಚ್ಚಲ್ಲೇ ಇರಬೇಕು ಸ್ವರ. ಅದಾದಮೇಲೆ ವೆಸ್ಟ್ ಗೋದಾವರಿ ಕಡೆ ಸೇಮ್ ಇದೇ ಥರದ ಯಕ್ಷಗಾನದ ಶೇಡು ವೆಸ್ಟ್ ಗೋದಾವರಿ, ಆಂಧ್ರದ ವೆಸ್ಟ್ ಗೋದಾವರಿಲಿ ಇದೆಯಂತೆ.
ಪ ಹಾಂ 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 ಹಾಂ
ಸೊ ಅದು ಅದರಿಂದಾಗಿ ಅವ್ರು trigger ಆಗಿ ಇದನ್ನು ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದೆ, ಇದೇ ಥರ ಇದೆ ಅಂತ ಹೇಳಿದವಾಗ ಅವರು ಅದನ್ನು ನೋಡಿ ಏನು ಶೋರಿಲ್ನ ನೋಡಿ ಖುಷಿಯಾಗಿ, ಇಲ್ಲ ನಾನು ಇದನ್ನ ಮಾಡ್ತೇನೆ, ನಮ್ಗೆ ಇದು ಒಳ್ಳೆ ಕಂಟೆಂಟ್ ಸಿಕ್ತು, ಒಂದು ಕಲ್ಚರಲ್ ಕಂಟೆಂಟ್, ಖಂಡಿತ ಇದನ್ನ ನಾನು ಪ್ರೆಸೆಂಟ್ ಮಾಡ್ತೇನೆ ಅಂತ ಹೇಳಿ ನನ್ನ ನಮ್ಮನ್ನು ಅಪ್ರೋಚ್ ಆಗಿ ಅವರು ತೆಲುಗು ರೈಟ್ಸ್ ತಗೊಂಡಿದ್ದು.
ಹಾಂ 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 ಹ್ಮ್ ಹ್ಮ್ ಮಾಡಬೇಕು. ಹಾಂ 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 ಹ್ಮ್ ಹ್ಮ್ ನಮಗದೇ ತುಳುವಲ್ಲಿ ನಾವು ನೋಡ್ತೇವೆ, ತುಳು ನಮ್ಮ ಅಲ್ಲಿ
ಹ್ಞೂ ಇಲ್ಲ, ಎಲ್ಲ ಭಾಷೆಯಲ್ಲೂ ಬರುವಂಥ ತಾಕತ್ತು ಇದಕ್ಕಿದೆ.
ಭಾಷೆಗಿದೆ.
ಅದಾಗೇ ಬರಬೇಕು ಅಂತ ನನ್ನ ಆಸೆ ಅಷ್ಟೇ.
ಹ್ಮ್ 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 ಹ್ಮ್
ಅದಾಗೆ ಅದರ ಗಟ್ಟಿತನವನ್ನು ತೋರಿಸ್ಕೊಳ್ಬೇಕು, ಅದಾಗೆ ಅದು ಗಟ್ಟಿತನವನ್ನು ಅದು ಪ್ರಪಂಚಕ್ಕೆ ಪರಿಚಯ ಮಾಡೋ ಥರ ಆಗಬೇಕು ಅಂತ.
ಖಂಡಿತ. ಆ, ಶುಭಾಶಯಗಳು. ನನ್ನ ಪ್ರಕಾರ ವಿಶ್ವರಂಗಕ್ಕೆ ಇದು ಏರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ, ಇಷ್ಟು ಸಮಯ ಕೊಟ್ಟಿದ್ದಕ್ಕೆ, ನಿಮ್ಮ ಈ ಬಿ ತುರ್ತಿನ ಸಮಯದಲ್ಲಿ ಯಾವಾಗ ಮ- ಎಲ್ಲಿ ಬಿಡುವು ಸಿಗ್ತೀರಾ ಅಂತ ಕಾಯ್ತಾ ಇದ್ದೆ ನಾವು, ಅಷ್ಟು ಬಿಡುವು.
ಖಂಡಿತ ಖಂಡಿತ. ನಿಮ್ಮಲ್ಲಿ ಒಂದೇ ಕಳಕಳಕ್ಕೆ ನಿಮ್ಮ ವೀಕ್ಷಕರಲ್ಲೂ ಅಷ್ಟೇ ವಿಷಯಗಳನ್ನು ಹಂಚಿ
Yes sir.
ನಮಗೂ ಏನು ಜನರಿಗೂ, ನಮಗೂ ಇಲ್ಲಿ ನೋಡ್ತಿರೋರಿಗೂ ಏನು ಮಿಡ್ಲಿನ ಬ್ರಿಡ್ಜ್ ನೀವು.
<laughs>
ಹಾಗಾಗಿ ಇಡೀ ನಮ್ಮ ಶೋರಿಲ್ನ ನಿಮಗೆ ಮಾತ್ರ, ಮಾಧ್ಯಮದವ್ರಿಗೆ ಮಾತ್ರ ತೋರಿಸ್ಬೇಕು ಅಂತ ನಮ್ಮ ಮೊದಲಿನ ಉದ್ದೇಶ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ನೀವು ಅದನ್ನ ನೋಡಿ ಖುಷಿಪಟ್ಟು ನೀವು ಒಂದಿಷ್ಟು ಜನಕ್ಕೆ ಹೇಳೋ ಥರ ಆಗಬೇಕು. ಅಂದರೆ ನಾರ್ಮಲ್ ಆಗಿ ಏನಾಗುತ್ತೆ, ಪ್ರಶ್ನಾರ್ಥಕದಲ್ಲೇ ಉಳಿದು ಬಿಡುತ್ತೆ ಪ್ರತಿಯೊಂದು, ಹೀಗಾಗಿದ್ರೆ ಇದು ಆಗತ್ತಾ ಅಂತ.
ಹ್ಮ್ ಹ್ಮ್ ಹ್ಮ್. ಆಗತ್ತಾ? ಹಾಂ ಹಾಂ.
ಸೊ ಅದು ಆಗ ಆ ಥರದಲ್ಲಿ ಹೋಗಬಾರ್ದು. ಇದು ಒಂದು ನಮ್ಮ ಉದ್ದೇಶವೇ ಬೇರೆ.
ಹಾಂ ಹಾಂ ಹಾಂ.
ಟಿಪಿಕಲ್ ಸಿನಿಮಾ ಆಗಿದ್ದಿದ್ರೆ ನೀವು ಹೇಳ್ದಂಗೆ ಅದನ್ನ ಒಪ್ತೀನಿ. ಇದನ್ನು ಇದು ಆ ದಿಕ್ಕಲ್ಲಿ ಮಾಡಿದಂಥದ್ದಲ್ಲ, ನಮ್ಮೆಲ್ಲರ ಜವಾಬ್ದಾರಿ ನಮ್ಮ ಕಲೆಯನ್ನು ಪ್ರಪಂಚಕ್ಕೆ ತೋರಿಸ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ನಿಮಗೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ನಾನು ಗುಂಪಿನಲ್ಲಿ ಗೋವಿಂದ ಮಾಡಿದೆ, ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರನ್ನು ಕರೆದು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡಿ ಇದನ್ನು ಬ ಪ್ರಪಂಚಕ್ಕೆ ಪರಿಚಯಿಸುವಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಹೆಗಲು ನನಗೆ ಸಿಗಲಿ, ಯಕ್ಷಗಾನಕ್ಕೆ ಆ ಹೆಗಲು ಕೊಡಿ, ಎತ್ ಎಲ್ಲರೂ ಜ ಸೇರಿ ಇದನ್ನು ಕಿರೀಟವನ್ನು ಎತ್ತಿ ತೋರಿಸಿ ಬಿಡುವ ಅಂತ ನನ್ನ ಆಸೆ.
ಹಾಂ ಹಾಂ. ಹಾಂ, ಇಂಡಿವಿಜುವಲ್ ಆಗಿ ಹೌದು. ಹ್ಮ್ ಹ್ಮ್ ಹ್ಮ್. ಖಂಡಿತ. ಹ್ಮ್ ಹ್ಮ್ ಹ್ಮ್. ಖಂಡಿತ. ಅದು ನಾನು ಅದು ವಿಜುವಲ್ಸ್ ನೋಡಿದಾಗ ನನಗಂದು ಮೈ ಕೈಯೆಲ್ಲ ರೋಮಾಂಚನ ಆಗೋಯ್ತು. ಥಿಯೇಟ್ರಲ್ಲಿ ನಿಜ ಹೇಳಬೇಕು ಅಂದ್ರೆ ಇದು ಥಿಯೇಟ್ರಿಕಲ್ ಸಿನಿಮಾ.
ಖಂಡಿತ
ದಯವಿಟ್ಟು ಸಿನಿಮಾನೇ ಥಿಯೇಟ್ರಲ್ಲೇ ನೋಡಬೇಕು. ಇದನ್ನು ನಾನು ಓ ಟಿ ಟಿ ಬಂದ್ಮೇಲೆ ನೋಡ್ತೀನಿ ಅಂತ ಅನ್ನೋರಿಗೆ ಇದು ಸಿನಿಮಾನೇ ಅಲ್ಲ, ಇದು ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಾಡಿ.
ಖಂಡಿತ ಖಂಡಿತ.
ಈಗಷ್ಟೇ ಅವ್ರು ಹೇಳಿದ್ರು ಏಳ್ನೇ ಒಂದು ಸಾವಿರಕ್ಕೂ ಹೆಚ್ಚಿನ ಆ ಇದನ್ನು ಚೆಂಡೆ ಶಬ್ದ ಕೇಳಬೇಕಾದ್ರೆ ನಿಮಗೆ ಅದ್ಭುತ ಸರ್, ಅದ್ಭುತ. ಧನ್ಯವಾದಗಳು. ಇನ್ನೇನು ಹೇಳಲಿಕ್ಕೆ ನನ್ನ ಹತ್ರ ಪದಗಳೇ ಇಲ್ಲ ಅದನ್ನು ವರ್ಣಿಸ್ಲಿಕ್ಕೆ ಅಂತ ಹೇಳ್ತೀನಿ.
Thank thank ಖಂಡಿತ, thank you.
ನಮಸ್ಕಾರ, ಧನ್ಯವಾದಗಳು.